ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಇಡ್ಲಿ ಇದು ರವೆ ಬೆಳಗ್ಗೆ ಕಲಸಿಟ್ಟಿದ್ದೆ. ಈಗ ಉದ್ದಿನಬೇಳೆ ಮಿಕ್ಸಿಗೆ ಹಾಕ್ತೀನಿ. ಅನ್ನ ಫಸ್ಟ್ ಉದ್ದಿನಬೇಳೆ ಹಾಕ್ತೀನಿ, ತೊಳೆದು ನೆನೆ ಇಟ್ಟಿದ್ದೆ. ಇವಾಗ ಉದ್ದಿನಬೇಳೆ ಹಾಕಿಬಿಟ್ಟು ಫುಲ್ ಹಾಕ್ತಾಯಿದ್ದೀನಿ. ಆಮೇಲೆ ಅನ್ನ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕಿರ್ತೀನಿ ರೀ ಇಡ್ಲಿದು ರವೆಗೆ. ಇವಾಗ ಇದು ಮಿಕ್ಸಿ ಮಾಡಿ ಕಲಿಸ್ತಿದ್ದೀನಿ ರೀ. ನೋಡಿ ಇವಾಗ ಇಷ್ಟು ಗಟ್ಟಿಗಿರ್ಬೇಕು ರೀ ಇದು ಉದ್ದಿನಬೇಳೆದು. ಆಮೇಲೆ ಅನ್ನ ನಾನು ರಾಜಮುಡಿ ಅಕ್ಕಿ ಅನ್ನ ಮಾಡ್ಕೊತೀನಿ ರೀ, ಅದೇ ಅನ್ನ ಇತ್ತು ಹಾಕಿದ್ದೀನಿ. ವೈಟ್ ರೈಸ್ ಇದ್ದರೂ ಹಾಕ್ಬೋದು, ಅದೇನು. ನಾನು ರಾಜಮುಡಿ ಅಕ್ಕಿ ಅನ್ನ ಮಾಡ್ಕೊಳ್ಳೋದ್ರಿಂದ ಅದೇ ಅನ್ನ ಇತ್ತು, ಅದೇ ಹಾಕಿದ್ದೀನಿ. ಹಾಗಾಗಿ ಇಡ್ಲಿ ಸ್ವಲ್ಪ ಕಲರು ಚೇಂಜ್ ಆಗ್ಬೋದು, ವೈಟ್ ಬರಲ್ಲ ಅನಿಸುತ್ತೆ, ಸ್ವಲ್ಪ ಕಲರ್ ಡೌನ್ ಬರ್ಬೋದು. ಇದು ರಾಜಮುಡಿ ಅಕ್ಕಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ, ಶುಗರು ಕಂಟ್ರೋಲ್ ಬರುತ್ತೆ. ಹಾಗಾಗಿ ನಾನು ಅದನ್ನ ಸ್ವಲ್ಪ ರಾಜಮುಡಿ ಅಕ್ಕಿ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕಲಿಸ್ತೀನಿ ನೋಡಿರಿ. ಇದೆಲ್ಲ ಸ್ವಲ್ಪ ಕೈಯಲ್ಲಿ ಕಲಸಿದ್ರೆ ಚೆನ್ನಾಗಿ ನಾವು ನೀಟಾಗಿ ಒಂದು ಗೂಡುತ್ತೆ ರೀ ಇದು. ಅದೇ ಈ ಕಪ್ಪಲ್ಲಿ ತೋರಿಸಿದ್ನಲ್ರಿ, 3 ಕಪ್ ರವೆ, 1 ಕಪ್ ಉದ್ದಿನಬೇಳೆ, 1 ಕಪ್ ಅನ್ನ ರೀ ಹಾಕಿ ಈ ಥರ ಗಟ್ಟಿಗೆ ಕಲಿಸ್ಬೇಕು ರೀ. ಇದು ಅಂಗಡಿ ರವೆ ಆದರೆ ಸ್ವಲ್ಪ ತೆಳ್ಳಗಿದ್ರೂ ಪರವಾಗಿಲ್ಲ ರೀ. ಇದು ಜಿನ್ ಮಾಡಿಸಿ ಅಕ್ಕಿ ತೊಳೆದು ಜಿನ್ ಮಾಡಿಸಿದ ರವೆ ಅಂತ ಹೇಳಿದ್ನಲ್ಲ, ಇದು ಸ್ವಲ್ಪ ಗಟ್ಟಿ ಇರ್ಬೇಕು ರೀ ಹಿಟ್ಟು, ಇಲ್ಲಾಂದರೆ ನೀರು ಬಿಟ್ಟು ಬಿಡುತ್ತೆ. ಸ್ವಲ್ಪ ಇದು ಗಟ್ಟಿಗೆ ಇರ್ಬೇಕು ರೀ. ಈ ರೀತಿ ಆಗಿದೆ ನೋಡಿರಿ. ಇವಾಗ ಕಲಸಿದ್ದು ಬೆಳಗ್ಗೆ ಉಬ್ಬುತ್ತೆ. ಇಷ್ಟು ಗಟ್ಟಿ ಕಲಸಿಡ್ಬೇಕು ರೀ. ಇದನ್ನು ನೋಡ್ಕೊಳ್ಳಿ, ಇಷ್ಟು ಗಟ್ಟಿ ಇದೆ ನೋಡಿ. ಇನ್ನೊಂದ್ಸಲ ನೋಡಿ, ಇಷ್ಟು ಗಟ್ಟಿ ಇರಬೇಕು ರೀ. ಹಾಯ್ ಫ್ರೆಂಡ್ಸ್, ಉದ್ದಿನ ವಡೆ ಮಾಡಬೇಕು, ಉದ್ದಿನ ವಡ ಮಾಡಬೇಕು ಅಂದ್ಕೊಂಡಿದ್ದೀನಿ ಬೆಳಗ್ಗೆ. ಈಗ ರಾತ್ರಿ ಆಗಿದೆ, ರಾತ್ರಿ ನೆನೆ ಇಡ್ತಾಯಿದ್ದೀನಿ. ಇದರಲ್ಲಿ 1.5 ಕಪ್ ನೆನೆ ಇಡ್ತೀನಿ ನೋಡಿ. ಇವಾಗ ಬೆಳಗ್ಗೆನೇ 3 ತಾಸು ಮುಂಚೆ ನೆನೆ ಇಡ್ಬೋದು, ಅದ್ರ ಬೆಳಗ್ಗೆ ಮರಿತೀನಿ. ಆಮೇಲೆ ನೆನೆಯೋಕ್ಕೆ ಟೈಮ್ ಬೇಕಲ್ಲ, ಅದಕ್ಕೆ ರಾತ್ರಿಯೇ ನೆನೆ ಇಡ್ತಾಯಿದ್ದೀನಿ. ಇದರಲ್ಲಿ 1.5 ಕಪ್ ಹಾಕ್ತೀನಿ ನೋಡಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಇವತ್ತು ಇಡ್ಲಿ ಹಿಟ್ಟು ನಿನ್ನೆ ಸಾಯಂಕಾಲ ಕಲಸಿಟ್ಟಿದ್ನಲ್ಲ, ಇಡ್ಲಿಗೆ ಸಾಂಬಾರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದರಲ್ಲಿ 1 ಕಪ್ಪು ಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಆಮೇಲೆ ಇದು ತರಕಾರಿ ಒಂದು ಕ್ಯಾರೆಟು, ಒಂದು 100 ಗ್ರಾಮ್ ಬೀನ್ಸು, ಒಂದು ಟೊಮೊಟೊ, ಒಗ್ಗರಣೆಗೆ ಈರುಳ್ಳಿ, ಆಮೇಲೆ ಒಂದು ನಿಂಬೆಹಣ್ಣಷ್ಟು ಹುಣಸೆಹಣ್ಣು. ಆಮೇಲೆ ರುಬ್ಲಿಕ್ಕೆ ಮಸಾಲೆ ಏನೇನು ಅಂದರೆ ಉದ್ದಿನಬೇಳೆ 1 ಟೀ ಸ್ಪೂನು, ಉದ್ದಿನ ಜೀರಿಗೆ 1 ಟೀ ಸ್ಪೂನು, ಕೊತ್ತಂಬರಿ ಕಾಳು 1 ಟೀ ಸ್ಪೂನು, ಕಡಲೆಬೇಳೆ 1 ಟೀ ಸ್ಪೂನು, ಆಮೇಲೆ ತೆಂಗಿನಕಾಯಿ ಒಂದು 2 ಟೀ ಸ್ಪೂನ್ ಇದೆ, 2 ಟೀ ಸ್ಪೂನ್ ಇದೆ ತೆಂಗಿನಕಾಯಿ, ಬೆಳ್ಳುಳ್ಳಿ 1 ಬೆಳ್ಳುಳ್ಳಿ, ಒಂದು ಮರಾಠ ಮೊಗ್ಗು, ಒಂದು ಏಲಕ್ಕಿ, ಆಮೇಲೆ 4 ಲವಂಗ, ಆಮೇಲೆ ಸಣ್ಣ ಸಣ್ಣ ಪೀಸ್ ಚಕ್ಕೆ ಒಂದು 5-6 ಪೀಸ್ ಇದೆ, ಮೆಣಸು ಒಂದು 10 ಕಾಳು ಮೆಣಸಿದೆ. ಇಷ್ಟು ಇದನ್ನು ಹುರ್ಕೋಬೇಕ್ರಿ ಇವಾಗ. ಬೇಳೆಗಳು ಇದು ಎಲ್ಲ ಹುರ್ಕೋಬೇಕ್ರಿ ಇವಾಗ. ಎಲ್ಲ ಹುರಿತೀನಿ ಇವಾಗ. ಕಡಲೆಬೇಳೆ ಆಗಿದೆ, ಇವಾಗ ತೆಗಿತೀನಿ. ಒಂದೊಂದೇ ಹುರ್ಕೋಬೇಕು, ಚೆನ್ನಾಗಾಗಿದೆ. ಈಗ ಇದು ಉದ್ದಿನಬೇಳೆ ಹಾಕ್ತೀನಿ ನೋಡಿ. ಈಗ ಉದ್ದಿನಬೇಳೆ ನೋಡಿ, ಈಗ ಉದ್ದಿನಬೇಳೆ ಆಗಿದೆ. ಉದ್ದಿನಬೇಳೆನೂ ತೆಗಿತೀನಿ. ಇವಾಗ ಜೀರಿಗೆ ಹಾಕ್ತಾ ಇದ್ದೀನಿ. ನೋಡಿ, ಜೀರಿಗೆ ತೆಗಿತೀನಿ ಇವಾಗ. ಇಷ್ಟ ಆಗಿದೆ, ಜೀರಿಗೆನೂ ಆಗಿದೆ. ಆಮೇಲೆ ಇದು ಕೊತ್ತಂಬರಿ ಕಾಳು ಹಾಕ್ತಾ ಇದ್ದೀನಿ. ಕೆಲವರು ಧನಿಯಾ ಅಂತಾರೆ, ಕೆಲವರು ಇದು ಕೊತ್ತಂಬರಿ ಕಾಳು ಅಂತಾರೆ.
ಸಾಂಬಾರು ಪುಡಿ.
ನೋಡಿ, ಇವಾಗ ಮಸಾಲೆ ಹಾಕಿದ್ದೀನಿ. ಅದ್ರ ಜೊತೆಗೆ ಹಂಗೆ ಗಸಗಸೆನೂ ಹಾಕ್ತೀನಿ. ಒಂದು ಅರ್ಧ ಸ್ಪೂನ್ ಗಸಗಸೆ ಹಾಕ್ತಾ ಇದ್ದೀನಿ, ಅರ್ಧ ಸ್ಪೂನ್ ಗಸಗಸೆ. ನೋಡಿ, ಇವಾಗ 2 ಲೋಟ ನೀರು ಹಾಕಿದ್ದೀನಿ ಇದರೊಳಗೆ. ತರಕಾರಿನೂ ಇದು ಬೇಯಿಸ್ಕೊಂಡ್ಬಿಡ್ಬೇಕು. ಬೇಯಿಸ್ಕೊಂಡು ಆಮೇಲೆ ಮಸಾಲೆ ರುಬ್ಬಿ ಕುದಿಸ್ಬೇಕು. ನೋಡಿ, ತರಕಾರಿ ಹಾಕಿ ಎಲ್ಲ ಕುಕ್ಕರ್ ಇಟ್ಟಿದ್ದೀನಿ. ಇದು 2 ಕೂಗಿದ್ರೆ ಸಾಕು. ಇದೆಲ್ಲ ನೋಡ್ರಿ ಹುರ್ಕೊಂಡ್ರೆ ಮಿಕ್ಸಿಗೆ ಹಾಕ್ತೀನಿ, ಪೌಡ್ರ್ ಮಾಡ್ಕೋಬೇಕು. ಆಮೇಲೆ ಇದು ಖಾರ ಪುಡಿ ಹಾಕ್ತಾ ಇದ್ದೀನಿ, 2 ಸ್ಪೂನ್ ಇದರಲ್ಲಿ ಖಾರ ಪುಡಿ ಹಾಕಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ತೆಂಗಿನಕಾಯಿ ಇದಿಷ್ಟು ಮಿಕ್ಸಿ ಮಾಡ್ಕೋಬೇಕ್ರಿ. ಆಮೇಲೆ ಹುಣಸೆಹಣ್ಣು ಒಂದು ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ದೀನಿ ರೀ. ಒಂದು ಟೊಮೊಟೊ ಒಗ್ಗರಣೆಗೆ ಹಾಕ್ತೀನಿ, ಈರುಳ್ಳಿ ಅದು. ನೋಡಿ, ಇದು ತರಕಾರಿಗೆ ಉಪ್ಪು ಹತ್ಬೇಕಲ್ಲ, 1.5 ಸ್ಪೂನ್ ಉಪ್ಪು ಹಾಕಿದ್ದೀನಿ. ತರಕಾರಿಗೆ ಉಪ್ಪು ಹತ್ತಿದ ಮೇಲೆ ಸ್ವಲ್ಪ ಒಂದು ಕುದಿ ಕುದ್ಮೇಲೆ ಆಮೇಲೆ ಖಾರ ಮಸಾಲೆ ಎಲ್ಲ ಹಾಕ್ಬೇಕ್ರಿ. ಅದು ಕುಕ್ಕರಲ್ಲೇ ಹಾಕ್ಬೇಕಾಯ್ತು, ಮರ್ತು ಬಿಟ್ಟೆ ನಾನು. ಯಾಕೆಂದರೆ ಈಗ ಬೀನ್ಸು ಕ್ಯಾರೆಟಿಗೆ ಹತ್ಬೇಕಲ್ಲ ಉಪ್ಪು, ಅದಕ್ಕೋಸ್ಕರ ಕುಕ್ಕರ್ಗೆ ಹಾಕುವಾಗ ನೀವು ನಿಮಗೆ ರುಚಿ ತಕ್ಕಷ್ಟು ಒಂಚೂರು ಉಪ್ಪು ಹಾಕಿಡಿ. ಆಮೇಲೆ ಸಾರಿಗೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ ನೀವು. ನಾನೀಗ ಒಂದೇ ಸಲ ಈಗ ಹಾಕ್ಬಿಟ್ಟಿದ್ದೀನಿ. ಒಂಚೂರು ಕುದಿಸಿ ಮಸಾಲೆ ಹಾಕ್ತೀನಿ. ನೋಡಿರಿ, ಸಾಸಿವೆ ಹಾಕ್ತಾಯಿದ್ದೀನಿ, ಎಣ್ಣೆ ಕಾದಿದೆ. ಜೀರಿಗೆ ಹಾಕ್ತಾಯಿದ್ದೀನಿ, ಕರಿಬೇವು, ಈರುಳ್ಳಿ ಸ್ವಲ್ಪ ಮಾಗಿದ್ಮೇಲೆ ಟೊಮೊಟೊ ಹಾಕ್ಬೇಕ್ರಿ. ಈರುಳ್ಳಿ ಮಾಗಲಿ, ಈರುಳ್ಳಿ ಮಾಗಿದ್ಮೇಲೆ ಟೊಮೊಟೊ ಹಾಕ್ತೀನಿ. ನೋಡಿ, ಟೊಮೊಟೊ ಹಾಕಿದ್ದೀನಿ ಇವಾಗ. ನೆಕ್ಸ್ಟು ಇದೆಲ್ಲ ಹಾಕ್ತೀನಿ, ಮಸಾಲೆ ಇದಕ್ಕೆಲ್ಲ ರೆಡಿ ಮಾಡ್ಕೊತೀನಿ. ಎಲ್ಲ ಹುಳಿ ಹಿಂಡ್ತಾ ಇದ್ದೀನಿ.
ನೋಡಿ, ಸಾಂಬಾರಿದು ಇಷ್ಟು ರೆಡಿಯಾಗಿದೆ. ಇದು ಒಂದು 5 ನಿಮಿಷ ಕುದಿಬೇಕ್ರಿ. ಸಾಕು. ಉಪ್ಪು ಖಾರ ಎಲ್ಲ ನಿಮಗೆ ಮಸಾಲ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸಾಂಬಾರು ರೆಡಿ. ಇಡ್ಲಿಗೆ ಇಡ್ತೀನಿ ರೀ. ನೋಡಿ, ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇದು ಕಾಯಿ 4 ಸ್ಪೂನ್, ಇದರಲ್ಲಿ 7-8 ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಕರಿಬೇವು, ತೆಂಗಿನಕಾಯಿ ಇಷ್ಟಿದೆ ನೋಡಿ. ಒಂದು 50 ಗ್ರಾಮಿಗೆ ಕಡಿಮೆ ಇದೆ. ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಮಿಕ್ಸಿಗೆ ಹಾಕಿ ಚಟ್ನಿ ಮಾಡಬೇಕು. ಉಪ್ಪು ಹಾಕಬೇಕು. ಉಪ್ಪು ಒಂದಿಷ್ಟು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ನೀವು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಇಷ್ಟು ಹಾಕ್ತೀನಿ ನಾನು. ನೋಡಿ, ಒಂದು ಚಿಟಿಕೆ ಸೋಡಾ ಹಾಕ್ತಾಯಿದ್ದೀನಿ. ಅದು ಇಡ್ಲಿ ಇಡುವಾಗ ಮಾತ್ರ ಹಾಕಬೇಕು ಸೋಡಾ. ಇದಕ್ಕೆ 2 ಲೋಟ ನೀರು ಹಾಕಿದ್ದೀನಿ. ಹಿಂಗಿಟ್ಟು 10 ನಿಮಿಷ ಬೇಯಿಸ್ಬೇಕ್ರಿ. ನೋಡಿ, ಉದ್ದಿನ ವಡೆಗೆ ರಾತ್ರಿ ಇದರಲ್ಲಿ 1.5 ಕಪ್ ನೆನೆ ಇಟ್ಟಿದ್ದೆ, ನೆಂದಿದೆ. ಚೆನ್ನಾಗಿ ತೊಳೆದು ಈಗ ಮಿಕ್ಸಿ ಮಾಡ್ಕೊತೀನಿ. ನೋಡಿ, 1 ಟೀ ಸ್ಪೂನ್ ಜೀರಿಗೆ ವಡೆಗೆ, ಒಂದು ಚಿಟಿಕೆ ಸೋಡಾ, ಅರ್ಧ ಸ್ಪೂನ್ ಉಪ್ಪು. ಆಮೇಲೆ ಇದು ಮಸಾಲ ನೋಡಿ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇದೆಲ್ಲ ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ಥರ ಎಲ್ಲ ಕಲಿಸ್ಕೊಂಡು ಉದ್ದಿನ ವಡೆ ಹಾಕ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನೋಡಿ, ಇಡ್ಲಿ, ವಡ, ಸಾಂಬಾರು, ಚಟ್ನಿ, ಕೆಂಪು ಚಟ್ನಿ. ನೀವು ಈ ಥರ ಮಾಡಿಕೊಂಡು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಲ್ಲ ನೋಡ್ಕೊಳ್ಳಿ. ಇವತ್ತು ಸ್ವಲ್ಪ ಲಾಂಗ್ ವಿಡಿಯೋ ಆಗಿದೆ, ಪೂರ್ತಿ ನೋಡಿಬಿಟ್ಟು ದಯವಿಟ್ಟು ಎಲ್ಲ ಲೈಕ್ ಮಾಡಿ.